ವಿಡಿಯೋ ನೋಡ್ತಿರುವಂತಹ ಎಲ್ಲರಿಗೂ ಕೂಡ ನಮಸ್ಕಾರ. ಇನ್ ಮುಂದೆ karnataka ದಲ್ಲಿ ಹೊಸ ಒಂದು ರೇಷನ್ ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸಬೇಕು ಅಂತಂದ್ರೆ, ಅಥವಾ ಹೊಸ ಒಂದು ration card, ಅದು APL card ಆಗಿರ್ಬೋದು ಅಥವಾ BPL card ಆಗಿರ್ಬೋದು, ಹೊಸ ಒಂದು ration card ಅನ್ನ ಪಡಿಬೇಕು ಅಂತಂದ್ರೆ ಈ ಅರ್ಜಿ ಸಲ್ಲಿಸುವಂತಹ ಪ್ರಕ್ರಿಯೆಯಲ್ಲಿ ಇಲ್ಲಿ ahara elakhe ಕಡೆಯಿಂದ ಕೆಲವೊಂದಿಷ್ಟು ಬದಲಾವಣೆಯನ್ನ ಮಾಡ್ತಾ ಇದ್ದಾರೆ. ಮತ್ತೆ ಒಂದು ಹೊಸ ಒಂದು ರೂಲ್ಸ್ ಅನ್ನು ಕೂಡ ಇಲ್ಲಿ ತಗೊಂಡ್ ಬರ್ತಾ ಇದ್ದಾರೆ ahara elakhe ಕಡೆಯಿಂದ. ಒಂದ್ ವೇಳೆ ನೀವೇನಾದ್ರೂ ಹೊಸ ಒಂದು ರೇಷನ್ ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸಬೇಕು ಅಂತ ವೆಯ್ಟ್ ಮಾಡ್ತಾ ಇದ್ರೆ, ಅಥವಾ ಹೊಸ ಒಂದು ration card ಅನ್ನ ಪಡಿಬೇಕು ಅಂತ ವೆಯ್ಟ್ ಮಾಡ್ತಾ ಇದ್ರೆ, ಈ ಒಂದು ವಿಡಿಯೋ ನಿಮ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ahara elakhe ಕಡೆಯಿಂದ ಒಂದು ಹೊಸದಾಗಿರುವಂತಹ ಒಂದು ರೂಲ್ಸ್ ಅನ್ನ ತಗೊಬರ್ತಾ ಇದ್ದಾರೆ, ಒಂದು ಇಂಪಾರ್ಟೆಂಟ್ ಆಗಿರುವಂತಹ ಬದಲಾವಣೆಯನ್ನ ಮಾಡ್ತಾ ಇದ್ದಾರೆ. ಪ್ಲಸ್ ಅದರ ಜೊತೆಯಲ್ಲಿ ಹೊಸ ಒಂದು ರೇಷನ್ ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಅವಕಾಶವನ್ನು ಕೂಡ ಕೊಡ್ತೀವಿ ಅಂತ ಹೇಳಿದ್ದಾರೆ ahara elakhe ಕಡೆಯಿಂದ. ಹಾಗಾದ್ರೆ ಯಾವಾಗ ಅವಕಾಶವನ್ನ ಕೊಡ್ತಾರೆ, ಈ ಬದಲಾವಣೆ ಏನು, ಇದ್ರ ಬಗ್ಗೆನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಇದೇ ರೀತಿಯಾದಂತಹ ಮಾಹಿತಿಯನ್ನ ಪಡಿಬೇಕು ಅಂತಂದ್ರೆ ಚಾನೆಲ್ಗೆ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಕೊಟ್ಟು ಸಪೋರ್ಟ್ ಮಾಡಬಹುದು ಸ್ನೇಹಿತರೆ. ಇದರಿಂದ ನಾನ್ ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ಕೂಡ ನಿಮ್ಗೆ ಉಚಿತವಾಗಿ ಬರುತ್ತೆ ಅಂತಾನೆ ಹೇಳ್ಬೋದು. ವಿಡಿಯೋನ ಶುರು ಮಾಡೋಣ. ಓಕೆ ಸ್ನೇಹಿತರೆ, ಮೊದಲನೇದಾಗಿ ಹೊಸ ಒಂದು ರೇಷನ್ ಕಾರ್ಡ್ ಅನ್ನ ಪಡಿಬೇಕು ಅಂತಂದ್ರೆ ಈ ರೇಷನ್ ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸುವಂತ ಪ್ರಕ್ರಿಯೆಯಲ್ಲಿ ahara elakhe ಕಡೆಯಿಂದ ಒಂದು ಬದಲಾವಣೆಯನ್ನ ಮಾಡಿದರೆ, ಒಂದು ಹೊಸ ರೂಲ್ಸ್ ಅನ್ನ ತಗೊಂಡ್ಬಂದಿದ್ದಾರೆ. ಸೊ ನಾವು ಇದುವರೆಗೂ ಹೊಸ ಒಂದು ರೇಷನ್ ಕಾರ್ಡ್ಗೆ, ಅದು ಯಾವುದೇ ration card ಆಗಿರ್ಬೋದು, APL ಆಗಿರ್ಬೋದು, BPL card ಆಗಿರ್ಬೋದು, ಯಾವುದೇ ಒಂದು ರೇಷನ್ ಕಾರ್ಡ್ಗೆ ನಾವು ಅರ್ಜಿಯನ್ನ ಸಲ್ಲಿಸಬೇಕು ಅಂತಂದ್ರೆ ಸರ್ಕಾರಿ ಕಚೇರಿಗಳಲ್ಲಿ, ಸೇವಾ ಕೇಂದ್ರಗಳಲ್ಲಿ, ಅಂದ್ರೆ karnatakaವನ್ನು, ಗ್ರಾಮವನ್ನು ಮತ್ತೆ ಬಾಪೂಜಿ ಸೇವಾ ಕೇಂದ್ರ, ಸೊ ಈ ರೀತಿಯಾಗಿರುವಂತಹ ಸೇವಾ ಕೇಂದ್ರಗಳಲ್ಲಿ ಅರ್ಜಿಯನ್ನ ಸಲ್ಲಿಸ್ತಾ ಇದ್ವಿ. ಅಥವಾ ಖಾಸಗಿ ಸೈಬರ್ ಸೆಂಟರ್ಗಳಲ್ಲೂ ಕೂಡ ನಾವು ಅರ್ಜಿಯನ್ನ ಸಲ್ಲಿಸ್ತಾ ಇದ್ವಿ. ಸೊ ನಮ್ಮ ಹತ್ರ ಲ್ಯಾಪ್ಟಾಪ್ ಇತ್ತು ಅಂತಂದ್ರೆ, ಅಥವಾ ಕಂಪ್ಯೂಟರ್ ಇತ್ತು ಅಂತಂದ್ರೆ, ಮೊಬೈಲ್ ಇತ್ತು ಅಂತಂದ್ರೆ, ಸ್ವತಃ ನಾವೇ ಒಂದು ಹೊಸ ಒಂದು ರೇಷನ್ ಕಾರ್ಡ್ಗೆ ವೆಬ್ಸೈಟ್ ಮುಖಾಂತರ, ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಬಹುದಿತ್ತು. ಅರ್ಜಿ ಸಲ್ಲಿಸಿದ ನಂತರ ಕೆಲವು ದಿನಗಳ ನಂತರ ಅಥವಾ ಕೆಲವು ತಿಂಗಳುಗಳ ನಂತರ ನಮ್ಗೆ ಒಂದು ಹೊಸ ಒಂದು ration card ಪಡ್ಕೋಬಹುದಿತ್ತು. ಆದ್ರೆ ಇನ್ಮುಂದೆ ಹೊಸ ಒಂದು ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸುವಂತ ಒಂದು ಪ್ರಕ್ರಿಯೆಯಲ್ಲಿ, ಒಂದು ಪ್ರೋಸೆಸ್ ಅಲ್ಲಿ ahara elakhe ಕಡೆಯಿಂದ ಒಂದು ಬದಲಾವಣೆಯನ್ನ ಮಾಡಿದ್ದಾರೆ. ಆ ಬದಲಾವಣೆ ಏನು ಅಂತ ನೋಡಿದ್ರೆ, ಸೇವಾ ಕೇಂದ್ರಗಳಲ್ಲಿ ಬಂದಂತಹ ಅರ್ಜಿಗಳನ್ನ ಮಾತ್ರ ಇಲ್ಲಿ ಪರಿಗಣನೆಗೆ ತಗೊಂತೀವಿ, ಅಂದ್ರೆ ಅವನ್ನ ಮಾತ್ರ ನಾವು ಮಾನ್ಯ ಮಾಡ್ತೀವಿ. ಖಾಸಗಿ ಸೈಬರ್ ಸೆಂಟರ್ಗಳಲ್ಲಿ ಅಥವಾ ಸೈಬರ್ ಸೆಂಟರ್ಗಳಲ್ಲಿ ಹೊಸ ಒಂದು ರೇಷನ್ ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸಿದ್ರೆ ಅವನ್ನ ನಾವು ಪರಿಗಣನೆಗೆ ತಗೊಳ್ಳೋದಿಲ್ಲ, ಅಂದ್ರೆ ಅಂತಹ ಅರ್ಜಿಗಳಿಗೆ ನಾವು ಮಾನ್ಯವನ್ನ ಮಾಡೋದಿಲ್ಲ, ಅಂತಹ ಅರ್ಜಿಗಳಿಗೆ ನಾವು ಹೊಸ ಒಂದು ರೇಷನ್ ಕಾರ್ಡ್ ಅನ್ನು ಕೂಡ ಪ್ರೊವೈಡ್ ಮಾಡೋದಿಲ್ಲ, ನಾವು ಹೊಸ ಒಂದು ration card ಅನ್ನು ಕೂಡ ಕೊಡೋದಿಲ್ಲ ಅನ್ನುವಂತಹ ಒಂದು ಚೇಂಜಸ್ ಅನ್ನ, ಬದಲಾವಣೆಯನ್ನ ಇಲ್ಲಿ ಮಾಡಿರುವಂತದ್ದು. ಹೊಸ ರೇಷನ್ ಕಾರ್ಡ್ಗೆ ಸೇವಾ ಕೇಂದ್ರಗಳಲ್ಲಿ ಬಂದಂತಹ ಅರ್ಜಿಗಳಿಗೆ ನಾವು ಮಾನ್ಯವನ್ನ ಮಾಡ್ತೀವಿ. ಸೊ ಅಂತಹ ಅರ್ಜಿಗಳನ್ನು ಮಾತ್ರ ನಾವು ಪರಿಗಣನೆಗೆ ತಗೊಂಡು ಅಂತಹ ಅರ್ಜಿಗಳಿಗೆ ಮಾತ್ರ ನಾವು ರೇಷನ್ ಕಾರ್ಡ್ ಅನ್ನ ಇಶ್ಯೂಡ್ ಮಾಡ್ತೀವಿ, ಅಂದ್ರೆ ration card ಅನ್ನ ಕೊಡ್ತೀವಿ. ಸೊ ಖಾಸಗಿ ಸೈಬರ್ ಸೆಂಟರ್ಗಳಲ್ಲಿ ಅಥವಾ ಸೈಬರ್ ಸೆಂಟರ್ಗಳಲ್ಲಿ ಬಂದಂತಹ ಅರ್ಜಿಗಳಿಗೆ ನಾವು ಮಾನ್ಯತೆಯನ್ನು ಕೊಡೋದಿಲ್ಲ.
ಅಂತಹ ಅರ್ಜಿಗಳನ್ನು ಪರಿಗಣನೆಗೆ ತಗೊಳ್ಳೋದಿಲ್ಲ, ಅಂತವರಿಗೆ ration card ಅನ್ನು ಕೂಡ ಕೊಡೋದಿಲ್ಲ ಅನ್ನುವಂತಹ ಒಂದು ಬದಲಾವಣೆಯನ್ನ ಮಾಡಿರುವಂತದ್ದು. ಹಾಗಾದ್ರೆ ಇಲ್ಲಿ ಸೇವಾ ಕೇಂದ್ರಗಳು ಅಂದ್ರೆ ಯಾವ್ಯಾವು? ಹೊಸ ಒಂದು ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಬೇಕು ಅಂತಂದ್ರೆ ಎಲ್ಲೆಲ್ಲಿ ಅರ್ಜಿ ಸಲ್ಲಿಸಬೇಕು ಅಂತ ನೋಡೋದಾದ್ರೆ ನಾಗರಿಕ ಸೇವಾ ಕೇಂದ್ರಗಳಲ್ಲಿ ಮಾತ್ರ ಅರ್ಜಿಯನ್ನು ಸಲ್ಲಿಸಬೇಕು ಅಂತ ಇಲ್ಲಿ ಆಹಾರ ಇಲಾಖೆ ತಿಳಿಸಿರುವಂತದ್ದು. ನಾಗರಿಕ ಸೇವಾ ಕೇಂದ್ರಗಳಂದ್ರೆ ಯಾವ್ಯಾವು? ಗ್ರಾಮವನ್ನಾಗಿರ್ಬೋದು, karnataka ಆಗಿರ್ಬೋದು, ಬಾಪೂಜಿ ಸೇವಾ ಕೇಂದ್ರ ಆಗಿರ್ಬೋದು ಅಥವಾ ಬೆಂಗಳೂರು ಒನ್ ಆಗಿರ್ಬೋದು. ಸೊ ಇಂತಹ ನಾಗರಿಕ ಸೇವಾ ಕೇಂದ್ರಗಳಲ್ಲಿ ಬಂದಂತಹ ಅರ್ಜಿಗಳಿಗೆ ಮಾತ್ರ ನಾವು ಮಾನ್ಯತೆಯನ್ನ ಕೊಡ್ತೀವಿ. ಇಂಥವರಿಗಷ್ಟೇ ನಾವು ಪರಿಗಣನೆಗೆ ತಗೊಂಡು ಹೊಸ ಒಂದು ರೇಷನ್ ಕಾರ್ಡ್ ಗಳನ್ನ ಕೊಡ್ತೀವಿ. ಸೊ ಖಾಸಗಿ ಸೈಬರ್ ಸೆಂಟರ್ಗಳಲ್ಲಿ ಬಂದಂತಹ ಅರ್ಜಿಗಳನ್ನ ನಾವು ಪರಿಗಣನೆಗೆ ತಗೊಳ್ಳೋದಿಲ್ಲ ಅನ್ನುವಂತಹ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸೊ ಒಂದ್ ವೇಳೆ ನೀವೇನಾದ್ರೂ ಹೊಸ ಒಂದು ರೇಷನ್ ಕಾರ್ಡ್ ಇನ್ನು ಮುಂದೆ ಅರ್ಜಿಯನ್ನ ಸಲ್ಲಿಸಬೇಕು ಅಂತ ಇದ್ರೆ ಅಥವಾ ಹೊಸ ಒಂದು ರೇಷನ್ ಕಾರ್ಡ್ ಅನ್ನ ಪಡಿಬೇಕು ಅಂತ ಇದ್ರೆ ನೀವು ಕೂಡ ನಾಗರಿಕ ಸೇವಾ ಕೇಂದ್ರಗಳಲ್ಲಿ karnataka 1, ಗ್ರಾಮ 1 ಮತ್ತೆ ಬೆಂಗಳೂರು 1 ಮತ್ತೆ ಬಾಪೂಜಿ ಸೇವಾ ಕೇಂದ್ರ ಈ ರೀತಿಯಾಗಿರುವಂತಹ ನಾಗರಿಕ ಸೇವಾ ಕೇಂದ್ರಗಳಲ್ಲಿ ಮಾತ್ರ ಅರ್ಜಿಯನ್ನ ಸಲ್ಲಿಸಬೇಕು. ಸೊ ಇಲ್ಲ ಅಂತಂದ್ರೆ ನೀವೆಲ್ಲೋ ಖಾಸಗಿ ಸೈಬರ್ ಸೆಂಟರ್ಗಳಲ್ಲಿ ಅರ್ಜಿಯನ್ನ ಸಲ್ಲಿಸ್ಬಿಟ್ಟು ಸೊ ಅದನ್ನ ಅವರು ಪರಿಗಣನೆಗೆ ತಗೊಳ್ಳೋದಿಲ್ಲ ಅಂತ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಸೊ ನಿಮ್ಗೆ ಹೊಸ ಒಂದು ration card ಬೇಕು ಅಂತಂದ್ರೆ ನಾಗರಿಕ ಸೇವಾ ಕೇಂದ್ರಗಳಲ್ಲೇ ನೀವು ಅರ್ಜಿಯನ್ನ ಸಲ್ಲಿಸಬೇಕು. ಸೊ ನಿಮ್ಗೂ ಕೂಡ ಈ ಒಂದು ಆಲೋಚನೆ ಬರ್ಬೋದು, ಈ ಒಂದು ಬದಲಾವಣೆಯನ್ನ ಮಾಡೋದಕ್ಕೆ ಕಾರಣ ಏನು? ಸೊ ಸೈಬರ್ ಸೆಂಟರ್ ಅವರಿಗೆ ಸೊ ಹೊಡೆತ ಬೀಳುತ್ತಲ್ಲ, ಅವರಿಗೂ ಕೂಡ ಒಂದು ಆದಾಯ ಬರ್ತಿತ್ತು, ಇವಾಗ ಆ ಒಂದು ಆದಾಯನೂ ಕೂಡ ಕಿತ್ಕೊಂತಾ ಇದ್ದಾರಲ್ಲ ಅಂತ ನಿಮ್ಗೆ ಅನ್ನಿಸ್ಬೋದು. ಬಟ್ ಇದಕ್ಕೂ ಕೂಡ ಒಂದು ಕಾರಣ ಇದೆ. ಸೊ ಈ ರೀತಿಯಾಗಿರುವಂತಹ ಬದಲಾವಣೆಯನ್ನ ಮಾಡೋದಕ್ಕೆ ಕಾರಣನೂ ಕೂಡ ಇರುವಂತದ್ದು. ಆ ಒಂದು ಬದಲಾವಣೆ ಏನು ಅಂತ ನೋಡೋದಾದ್ರೆ, ಮೊದಲನೇದಾಗಿ ಹೊಸ ಒಂದು ರೇಷನ್ ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಸರ್ಕಾರದಿಂದ ಅವಕಾಶವನ್ನ ಕೊಟ್ಟಾಗ ಅಥವಾ ತಿದ್ದುಪಡಿ ಮಾಡಿಸ್ಕೊಳ್ಳೋದಕ್ಕೆ ಅವಕಾಶವನ್ನು ಕೊಟ್ಟಾಗ ಖಾಸಗಿ ಸೈಬರ್ ಸೆಂಟರ್ಗಳಲ್ಲಿ, ಅಂದ್ರೆ ಎಲ್ಲಾ ಖಾಸಗಿ ಸೈಬರ್ ಸೆಂಟರ್ಗಳಲ್ಲೂ ಅಲ್ಲ, ಕೆಲವೊಂದಿಷ್ಟು ಖಾಸಗಿ ಸೈಬರ್ ಸೆಂಟರ್ಗಳಲ್ಲಿ ಸೊ ನಿಗದಿತ ಮೊತ್ತಕ್ಕಿಂತ ಹೆಚ್ಚಿನ ಒಂದು ಹಣವನ್ನ ವಸೂಲಿ ಮಾಡ್ತಾ ಇದ್ದಾರೆ. ಸೊ ಜನರಿಂದ ಹೆಚ್ಚಿನ ಮೊತ್ತವನ್ನ, ಅಂದ್ರೆ ಒಂದು ಫೀಸ್ ಅಂತ ಏನ್ ಕೊಡ್ಬೇಕಾಗುತ್ತಲ್ಲ ಅವ್ರಿಗೆ, ಒಂದು ಸರ್ವಿಸ್ ಅಂತ ಒಂದಿಷ್ಟು ಫೀಸ್ ಅನ್ನ ಕೊಡ್ಬೇಕಾಗುತ್ತಲ್ಲ, ಸೊ ಆ ಒಂದು ಫೀಸ್ ಅನ್ನ ಇಲ್ಲಿ ಜಾಸ್ತಿ ಪಡ್ಕೊಂತಾ ಇದ್ದಾರೆ, ಹಣವನ್ನ ಇಲ್ಲಿ ಜನರಿಂದ ಜಾಸ್ತಿ ಪಡ್ಕೊಂತಾ ಇದ್ದಾರೆ. ಸೊ ಈ ರೀತಿಯಾಗಿ ಸೊ ಜನರಿಂದ ಕಂಪ್ಲೇಂಟ್ ಕೂಡ ಆಹಾರ ಇಲಾಖೆ ಹೋಗ್ತಾ ಇದೆ ಅಂತೆ. ಸೊ ಹಾಗಾಗಿ ಈ ಒಂದು ಬದಲಾವಣೆ ಮಾಡೋದಕ್ಕೆ ಇದೊಂದು ಕೂಡ ರೀಸನ್ ಆಗಿರುತ್ತೆ. ಇನ್ನು ಎರಡನೇದಾಗಿ ಹೊಸ ಒಂದು ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸುವಂತ ಸಂದರ್ಭದಲ್ಲಿ, ಅಂದ್ರೆ ಅಪ್ಲಿಕೇಶನ್ ಹಾಕುವಂತ ಸಂದರ್ಭದಲ್ಲಿ, ತಿದ್ದುಪಡಿ ಮಾಡುವಂತ ಸಂದರ್ಭದಲ್ಲಿ ಸಾಕಷ್ಟು ಲೋಪದೋಷಗಳು ಮಾಡ್ತಾರಂತೆ. ಅಂತಂದ್ರೆ ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡುವಂತದ್ದು, ಏಜ್ ಕಡಿಮೆ ಹಾಕುವಂಥದ್ದು ಅಥವಾ ಜಾಸ್ತಿ ಹಾಕುವಂಥದ್ದು, ಸೊ ಅಡ್ರೆಸ್ ತಪ್ಪು ಹಾಕುವಂಥದ್ದು, ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗುವಂಥದ್ದು. ಸೊ ಈ ರೀತಿಯಾಗಿ ಸಾಕಷ್ಟು ಲೋಪದೋಷಗಳನ್ನ ಅರ್ಜಿ ಸಲ್ಲಿಸುವ ಸಂದರ್ಭದಲ್ಲಿ ಮಾಡ್ತಾರಂತೆ. ಸೊ ಹಾಗಾಗಿ ಇಲ್ಲಿ ಆಹಾರ ಇಲಾಖೆಗೆ ಸಾಕಷ್ಟು ತೊಂದರೆ ಆಗುತ್ತೆ. ಸೊ ಇದರಿಂದನೂ ಕೂಡ ಒಂದು ರೀಸನ್ ಈ ರೀತಿಯಾಗಿ ಚೇಂಜ್ ಮಾಡಿರೋದಕ್ಕೆ ಅನ್ನುವಂತಹ ಮಾಹಿತಿಯನ್ನ ಇಲ್ಲಿ ಆಹಾರ ಇಲಾಖೆ ತಿಳಿಸ್ಕೊಟ್ಟಿರುವಂತದ್ದು. ಇನ್ನು ಮೂರನೇದಾಗಿ ಒಂದಿಷ್ಟು ಫೇಕ್ ಡಾಕ್ಯುಮೆಂಟ್ಸ್, ಅಂದ್ರೆ ನಕಲಿ ಡಾಕ್ಯುಮೆಂಟ್ಸ್ ಗಳನ್ನ ಸೃಷ್ಟಿ ಮಾಡಿ ಸೊ ಅರ್ಹತೆ ಇಲ್ದೋರ್ಗೂ ಕೂಡ, ಅಂದ್ರೆ BPL card ಅನ್ನ ಪಡೆಯೋದಕ್ಕೆ ಅರ್ಹತೆ ಇಲ್ದೋರ್ಗೂ ಕೂಡ BPL card ಅನ್ನ ಸುಲಭವಾಗಿ ಪಡ್ಕೊಳ್ಳೋದಕ್ಕೆ ಈ ಒಂದು ಸೈಬರ್ ಸೆಂಟರ್ಗಳಲ್ಲಿ, ಅಂದ್ರೆ ಎಲ್ಲಾ ಸೈಬರ್ ಸೆಂಟರ್ ಬಗ್ಗೆ ಮಾತಾಡ್ತಾ ಇಲ್ಲ, ಇಲ್ಲಿ ಕೆಲವು ಸೈಬರ್ ಸೆಂಟರ್ಗಳಲ್ಲಿ ಸುಲಭವಾಗಿ ಈ ರೀತಿ ಅರ್ಹತೆ ಇಲ್ಲದಿದ್ರು ಫೇಕ್ ಡಾಕ್ಯುಮೆಂಟ್ಸ್ ಅನ್ನ ಕ್ರಿಯೇಟ್ ಮಾಡಿ, ಸುಳ್ಳು ದಾಖಲೆಗಳನ್ನ ಕ್ರಿಯೇಟ್ ಮಾಡಿ BPL card ಅನ್ನ ಮಾಡ್ಕೊಡೋದಕ್ಕೆ ಅರ್ಜಿಯನ್ನ ಸಲ್ಲಿಸ್ತಾ ಇದ್ದಾರೆ. ಸೊ ಇದರಿಂದಾಗಿ ಫೇಕ್ ಡಾಕ್ಯುಮೆಂಟ್ಸ್ ಇಂದ ಮತ್ತೆ ಒಂದು ಡೂಪ್ಲಿಕೇಟ್ ಡಾಕ್ಯುಮೆಂಟ್ಸ್ ಅನ್ನ ಕ್ರಿಯೇಟ್ ಮಾಡಿ ಸೊ ಈ ರೀತಿಯಾಗಿ ಸಾಕಷ್ಟು ಜನ BPL card ಅನ್ನ ಪಡ್ಕೊಂಡಿದಾರಂತೆ ಅಥವಾ ration card ಅನ್ನ ಪಡ್ಕೊಂಡಿದಾರಂತೆ. ಸೊ ಇದು ಒಂದು ರೀಸನ್ ಈ ರೀತಿಯಾಗಿರುವಂತಹ ಬದಲಾವಣೆಯನ್ನ ಮಾಡೋದಕ್ಕೆ ಅಂತ ಇಲ್ಲಿ ಆಹಾರ ಇಲಾಖೆ ತಿಳಿಸ್ತಾ ಇರುವಂತದ್ದು. ಸೊ ಈ ರೀತಿಯಾಗಿ ಫೇಕ್ ಡಾಕ್ಯುಮೆಂಟ್ಸ್ ಗಳನ್ನ ಕ್ರಿಯೇಟ್ ಮಾಡಿ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ BPL card ಪಡ್ಕೊಂಡಿದಾರಲ್ಲ, ಸೊ ಈ ರೀತಿಯಾಗಿರುವಂತಹ ಕಾರ್ಡ್ ಗಳನ್ನ ಈಗಾಗಲೇ ಸಾಕಷ್ಟು ಜನರ ಒಂದು ration card ಗಳನ್ನ ಅಂದ್ರೆ BPL card ಗಳನ್ನ ರದ್ದು ಮಾಡಿದ್ದಾರಂತೆ. ಇನ್ನು ಮುಂದೆನೂ ಕೂಡ ವೆರಿಫಿಕೇಶನ್ ಮಾಡಿ ರದ್ದು ಮಾಡ್ತೀವಿ ಅಂತ ಇಲ್ಲಿ ಆಹಾರ ಇಲಾಖೆ ತಿಳಿಸಿದೆ. ಸೊ ಈ ಕಾರಣಗಳಿಂದ ಖಾಸಗಿ ಸೈಬರ್ ಸೆಂಟರ್ ಗಳಲ್ಲಿ ಬಂದಂತಹ ಅರ್ಜಿಗಳನ್ನ ಪರಿಗಣನೆಗೆ ತಗೊಳ್ಳೋದಿಲ್ಲ. ನಾಗರಿಕ ಸೇವಾ ಕೇಂದ್ರಗಳಲ್ಲಿ ಬಂದಂತಹ ಅರ್ಜಿಗಳಿಗೆ ಮಾತ್ರ ನಾವು ಮಾನ್ಯತೆಯನ್ನ ಕೊಡ್ತೀವಿ. ಸೊ ಅದನ್ನಷ್ಟೇ ಪರಿಗಣನೆಗೆ ತಗೊಂಡು ಹೊಸ ಒಂದು ration card ಅನ್ನ ಪ್ರೊವೈಡ್ ಮಾಡ್ತೀವಿ, ಕೊಡ್ತೀವಿ ಅನ್ನುವಂತಹ ಒಂದು ಬದಲಾವಣೆಯನ್ನ, ಪ್ರಮುಖವಾಗಿರುವಂತಹ ಬದಲಾವಣೆಯನ್ನ ಮಾಡಿದರೆ. ಸೊ ನಾವಲ್ಲಿ ಹೇಳ್ದಂಗೆ ನೀವಾದ್ರೂ ಹೊಸ ಒಂದು ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸಬೇಕು ಅಂತಂದ್ರೆ ಸೊ ನಾಗರಿಕ ಸೇವಾ ಕೇಂದ್ರ, ಗ್ರಾಮ 1, karnataka 1, Bengaluru 1, Bapuji ಸೇವಾ ಕೇಂದ್ರಗಳಲ್ಲಿ ಮಾತ್ರ ಹೋಗಿ ನೀವು ಅರ್ಜಿನ ಸಲ್ಲಿಸಿ ಹೊಸ ಒಂದು ration card ನಿಮ್ಗೆ ಸಿಗುತ್ತೆ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತೆ ಅಭಿಪ್ರಾಯಗಳನ್ನ ತಿಳಿಸಿ. ಈ ಒಂದು ಬದಲಾವಣೆ ಒಳ್ಳೇದಾ ಅಥವಾ ಕೆಟ್ಟದಾ ಏನು ಅನ್ನುವಂಥದ್ದನ್ನ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮುಖಾಂತರ ತಿಳಿಸಿ. ಇನ್ನು ಎರಡನೇದಾಗಿ ಹೊಸ ಒಂದು ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಅವಕಾಶವನ್ನು ನಾವು ಕೊಡ್ತೀವಿ ಅಂತ ಇಲ್ಲಿ ಆಹಾರ ಇಲಾಖೆಯ ಅಧಿಕಾರಿಗಳು ತಿಳಿಸಿರುವಂತದ್ದು. ಯಾವಾಗ ಅಂತ ನೋಡೋದಾದ್ರೆ ಲೋಕಸಭಾ ಚುನಾವಣೆಯ ಫಲಿತಾಂಶದ ನಂತರ, ಅಂದ್ರೆ ಲೋಕಸಭಾ ಚುನಾವಣೆ ರಿಸಲ್ಟ್ ನ ನಂತರ ಜೂನ್ ಮೊದಲನೇ ವಾರ ಅಥವಾ ಎರಡನೇ ವಾರದಲ್ಲಿ ಹೊಸ ಒಂದು ರೇಷನ್ ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಅವಕಾಶವನ್ನ ಕೊಡ್ತೀವಿ, ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಅನ್ನುವಂತಹ ಒಂದು ಮಾಹಿತಿಯನ್ನ ಆಹಾರ ಇಲಾಖೆಯ ಅಧಿಕಾರಿಗಳು ತಿಳಿಸಿದ್ದಾರೆ. ಸೊ ಇದು ಹೊಸ ಒಂದು ration card ಅನ್ನ ಪಡೆಯೋದಕ್ಕೆ ಯಾರೆಲ್ಲ ವೇಟ್ ಮಾಡ್ತಾ ಇದ್ರಲ್ಲ ಅವ್ರಿಗೆಲ್ಲ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇನ್ನು ಹೊಸ ರೇಷನ್ ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸಬೇಕು ಅಂತಂದ್ರೆ ಏನೆಲ್ಲ ದಾಖಲೆಗಳು ಬೇಕು, ಏನೆಲ್ಲ ಡಾಕ್ಯುಮೆಂಟ್ಸ್ ಗಳು ಬೇಕು ಅನ್ನೋದನ್ನ ಆಲ್ರೆಡಿ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಸೊ ನಿಮ್ಗೆ ಯಾವೆಲ್ಲ ದಾಖಲೆಗಳೇ ಬೇಕು ಅನ್ನುವಂಥದ್ದು ವಿಡಿಯೋ ಬೇಕು ಅಂತಂದ್ರೆ ಕಾಮೆಂಟ್ ಮುಖಾಂತರ ತಿಳಿಸ್ಕೊಡಿ. ಅದಕ್ಕೆ ಸಪರೇಟ್ ಆಗಿರುವಂತ ಒಂದು ವಿಡಿಯೋವನ್ನ ಮಾಡಿ ನಿಮ್ಗೆ ತಿಳಿಸ್ಕೊಡ್ತೀನಿ, ಯಾವೆಲ್ಲ ದಾಖಲೆಗಳು ಬೇಕು, ಏನೇನೆಲ್ಲ ಇಂಪಾರ್ಟೆಂಟ್ ಆಗುತ್ತೆ ಅನ್ನುವಂಥದ್ದನ್ನ ನಿಮ್ಗೆ ವಿಡಿಯೋ ಮುಖಾಂತರ, ಸಪರೇಟ್ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ಮುಂದಿನ ದಿನಗಳಲ್ಲಿ ಹೊಸ ಒಂದು ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸೋದ್ರ ಬಗ್ಗೆ ಏನೇ ಅಪ್ಡೇಟ್ ಬಂದ್ರು, ಏನೇ ಮಾಹಿತಿ ಬಂದ್ರು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಅದರಿಂದ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ಒಂದು ವಿಡಿಯೋವನ್ನ ಉಪಯೋಗ ಇರುವಂತವ್ರಿಗೆ ಶೇರ್ ಮಾಡಿ, ಸೊ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.